ಎರಡು ಸಾವಿರದ ಎಂಟನೇ ದಿನದ ಅಣ್ಣ ನೀವು ಈ ಕಡೆ ಬನ್ನಿ. ನಿರಂತರ ಅನ್ನದಾಸೋಹ ಕಮಿಟಿಯ ವತಿಯಿಂದ ಇವತ್ತು ದರ್ಗಾ ಜೋಗಳ್ಳಿಯ ಪಂಚಾಯತಿ ವ್ಯಾಪ್ತಿಗೆ ಸೇರುವ I think ಒಂದನೇ ವಾರ್ಡ್ ಅಂತ ಹೇಳಿ ಗ್ರಹಿಸ್ತೀನಿ. ಇಲ್ಲಿ ಕರೋನಾ ಬಂದಾಗಿಂದ ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಬಂಧುಗಳೇ, ಕರೋನಾ ಬಂದಾಗಿಂದ ಇಲ್ಲಿಯವರೆಗೂ ನಿರಂತರವಾಗಿ ಅನ್ನದಾಸೋಹವನ್ನು ಬೆಳಗ್ಗೆ ಮತ್ತು ಮಧ್ಯಾಹ್ನದ ಪಾಳಿಗೆ ಇಲ್ಲಿನ ನಮ್ಮ ಬಡಜನರಿಗೆ ವಿಶೇಷವಾಗಿ ಅನ್ನದಾಸೋಹವನ್ನು ಮಾಡ್ತಿರ್ತಕ್ಕಂಥ ನಮ್ಮ ಕಮಿಟಿಯ ಚೇರ್ಮನ್ ಅಂತಲೇ ಕರೀಲಿಕ್ಕೆ ಇಷ್ಟಪಡ್ತೀನಿ. ಅದು ನಮ್ಮ ಮಲ್ಲೇಶಣ್ಣ ಮತ್ತು ಅವ್ರ ತಂಡಕ್ಕೆ ನಿಜವಾಗ್ಲೂ ಭಗವಂತ ಎಲ್ಲ ವಿಚಾರದಲ್ಲೂ ಕೂಡ ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಮೊದಲನೇದಾಗಿ ಬಯಸ್ತೀನಿ. ಎರಡನೇದಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಲ್ಲಿನ ಕಡುಬಡತನವನ್ನು ಒಂದು ಸ್ವಲ್ಪ ಗ್ರಹಿಸಿದ್ರೆ ನಿಮ್ಮೆಲ್ರಿಗೂ ಗೊತ್ತಾಗತ್ತೆ ಅನ್ನ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ. ಮನುಷ್ಯ ಬದುಕಬೇಕಾದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅನ್ನದಾನ ಭಾಳ ಶ್ರೇಷ್ಠವಾದ ದಾನ ಅಂಥೇಳಿ ನಿಮ್ಮೆಲ್ರಿಗೂ ಗೊತ್ತು. ಆದಾಗ್ಯೂ ಕೂಡ ಇವತ್ತು ವಿಶೇಷವಾಗಿ ಎರಡು ಸಾವಿರದ ಎಂಟನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ನನ್ನ ಪೂಜ್ಯ ಗುರುಗಳು ನನ್ನ ಈ ಒಂದು ಈ ಸ್ಥಾನದಲ್ಲಿ ನಿಲ್ಲಬೇಕಾದ್ರೆ ನನ್ನ ಗುರುಗಳೇ ಮುಖ್ಯ, ಅದು ಬೇರೆ ಯಾರೂ ಅಲ್ಲ, ತಾಲೂಕಿನ ರಾಜ್ಯ ಕಂಡಂಥ ಒಬ್ಬ ಶ್ರೇಷ್ಠ ಹಿರಿಯ ವಕೀಲರಾದಂಥ ನನ್ನ ಗುರುಗಳು ಆರೂಡಿ ನಾಗರಾಜನ್ ಸರ್ ಅವರು ಎಲ್ರಿಗೂ ಗೊತ್ತಿರ್ತಾರೆ, ಚಿರಪರಿಚಿತರು. ಅವರ ಎಂಬತ್ಮೂರನೇ ವರ್ಷ ಇವತ್ತಿಗೆ ಕಾಲಿಡ್ತಿದ್ದಾರೆ, ಎಂಬತ್ಮೂರು ವರ್ಷಕ್ಕೆ. ಅವರ ಹುಟ್ಟುಹಬ್ಬದ ದಿವಸ ಈ ಒಂದು ಸುಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವರು ಕೂಡ ಕಾರಣೀಭೂತರು. ಅವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕರುಣಿಸ್ಲಿ. Because ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದೊಡ್ಡಬಳ್ಳಾಪುರದಲ್ಲಿ ಸರಿಸುಮಾರು ಈ ದೇಶದ ಕಾನೂನಿನ ಚೌಕಟ್ಟಲ್ಲಿ ಎಲ್ಲರೂ ಒಂದೇ ಅಂತ ನಾವು ಏನು ಮಾತಾಡ್ತೀವಿ, ಮಾಜಿ ದಿವಂಗತ ರಾಷ್ಟ್ರ ಕಂಡಂತಹ ಉಕ್ಕಿನ ಮಹಿಳೆ ಅಂತ ಹೇಳಿದ್ರು ತಪ್ಪಾಗ್ದು, ಪ್ರಧಾನಿಗಳಾಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿ ಮೇಡಮ್ ಅವರ ಕೇಸನ್ನು ಕೂಡ ನನ್ನ ಪೂಜ್ಯ ಗುರುಗಳು ಅವತ್ತು ನಡೆಸಿ ದೊಡ್ಡಬಳ್ಳಾಪುರಕ್ಕೆ ಮೇಡಮ್ ಕೂಡ ಬಂದೋಗಿದ್ರು ಅಂತ ಹೇಳಿದ್ರೆ ಅದರ ಇತಿಹಾಸ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ದೊಡ್ಡಬಳ್ಳಾಪುರ ಎಷ್ಟು ಶ್ರೇಷ್ಠ ಅಂಥೇಳಿ. ಅಂಥ ಒಂದು ಶ್ರೇಷ್ಠವಾದ ಈ ಮಣ್ಣಿನ ಭೂಮಿಯಲ್ಲಿ ಇವತ್ತು ಕೂಡ ಈ ಥರದ ಒಂದು ಬಡತನದ ರೇಖೆಗಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಜನರನ್ನ ಒಂದು ಗುರುಸಿ ಅನ್ನದಾನವನ್ನು ಮಾಡುವಂಥ ನಿರಂತರವಾಗಿ ದಾನಿಗಳಿದ್ದಾರೆ. ಇವತ್ತು ನೋಡಿ ಇದ್ರ ಜೊತೆಲೇ ನಾನು ವಿಶೇಷವಾಗಿ ಶ್ರೀನಿವಾಸ್ ಗುರೂಜಿ ಅವ್ರದ್ದು ಕೂಡ ಬರ್ತ್ಡೇ ಅಂಥೇಳಿ ಈಗಷ್ಟೇ ಕೇಳ್ಪಟ್ಟೆ ಅಣ್ಣನ ಮುಖೇನ. ಅವ್ರಿಗೂ ಕೂಡ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲ ಇಡೀ ತಂಡ ಶುಭವನ್ನು ಕೋರಲೇಬೇಕಾಗ್ತದೆ. ಈ ಸುಸಂದರ್ಭದಲ್ಲಿ ಪಂಚಾಯಿತಿಯ ವ್ಯಾಪ್ತಿಗಿರ್ತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರಾದ ಶಶಿಕಲಾ ಮೇಡಮ್ ಅವರು ಹಾಜರಾಗಬೇಕಾಗಿತ್ತು, ಬಂದು ಸೇರ್ಪಡೆ ಆಗ್ತಾರೆ. ಅದರಲ್ಲೂ ನಮ್ಮ ಸೆಲ್ವಂಜಿ ಇರ್ಬೋದು, ನಮ್ಮ ಗುರುಗಳು ಅಮರ್ನಾಥ್ ಸರ್ ಇರ್ಬೋದು, ನನ್ನ ಅಣ್ಣ ನಾಗರಾಜಣ್ಣ ಇರ್ಬೋದು, because of ಎಲ್ಲರೂ ಕೂಡ ಸಂಪೂರ್ಣವಾಗಿ, ಆಮೇಲೆ ನಮ್ಮ ಲಕ್ಷ್ಮಣಣ್ಣ ಇರ್ಬೋದು, ನಮ್ಮ ಮೇಡಮ್ಗಳಿರ್ಬೋದು, ನೀವೆಲ್ಲ ಮಾಧ್ಯಮ ಸನ್ಮಿತರು ಎಲ್ಲರೂ ಕೂಡ ಎರಡು ಸಾವಿರದ ಎಂಟು ದಿನಗಳು ಸಂಪೂರ್ಣಗೊಳ್ತದೆ ಅಂದರೆ ನಿಮ್ಮೆಲ್ಲರ ಏನೋ ಸಂಪೂರ್ಣ ಬೆಂಬಲದಿಂದ ಮಾತ್ರ ಸಾಧ್ಯ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ.
ನಮಸ್ತೆ ಎಲ್ಲರಿಗೂ. ನಾನು ಮೀನಾ, ಕೊಡಗಿನಿಂದ ಬಂದಿದ್ದೇನೆ. ಸಮಾಜ ಸೇವೆ ಸೇವೆ ಮಾಡ್ತಾ ಇರುವಂಥ ಒಬ್ಬ ಮಹಿಳೆ. ಇವತ್ತು ಎರಡು ಸಾವಿರದ ಎಂಟನೇ ದಿನದ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ದೊಡ್ಡಬಳ್ಳಾಪುರದಲ್ಲಿ ಮಲ್ಲೇಶ್ ಸರ್ ಅವರು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ನನ್ನನ್ನು ಆಹ್ವಾನಿಸಿದ ಒಂದು ಆ ಒಂದು ಮುಖಾಂತರ ನಾನು ಇಲ್ಲಿ ಬಂದಿದ್ದೇನೆ. ಇಲ್ಲಿ ಬಂದು ನಮ್ಮ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಒಂದು ತಂಡಕ್ಕೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಆಶೀರ್ವದಿಸ್ತಾ ಆ ಒಂದು ತಂಡಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟಕ್ಕೆ ಈ ಒಂದು ತಂಡದ ಕಾರ್ಯಕ್ರಮ ಹೆಚ್ಚಿನ ಇಡೀ ಕರ್ನಾಟಕದಲ್ಲಿ ಬೆಳೆಯುವಂತಾಗಲಿ ಅಂತ ಕೇಳ್ಕೊಳ್ತಾ.
ದೊಡ್ಡಬಳ್ಳಾಪುರ ತಾಲೂಕು ದರ್ಗಾ ಜೋಗಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಎಂಟನೇ ದಿನ ಇವತ್ತು ಏನು ಅನ್ನದಾಸೋಹ ಕಾರ್ಯಕ್ರಮ ಮಾಡ್ತಾವ್ರೆ. ಅವರು ತುಂಬ ಶ್ರಮಪಟ್ಟು ಯಾರು ಯಾರನ್ನೋ ಹಿಡಿದು ಒಂದು ದಿನನೂ ನಿಲ್ಲಿಸ್ದಂಗೆ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾವ್ರೆ. ಅವ್ರಿಗೆ ದೇವರು ಇನ್ನೂ ಶಕ್ತಿ ಕೊಡಲಿ. ಇನ್ನೂ ಇಂಥ ಕೆಲಸಗಳು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಎಲ್ಲ ಕಡೆ, ಇಡೀ ಎಲ್ಲ ಕಡೆನೂ ಮಾಡುವಂಥ ಜನಕ್ಕೆ ನಾವು ಸಹಕಾರ ಕೊಡಬೇಕು. ಅಂಥವ್ರಿಗೆ ಎಲ್ಲರೂ ಸಹ ಸಪೋರ್ಟ್ ಮಾಡಿ ಮುಂದೆ ಅವರು ಇನ್ನೂ ಹೆಚ್ಚಿಗೆ ಸಾ ಜನೋಪಯೋಗಿ ಕೆಲಸ ಮಾಡೋದಕ್ಕೆ ಅಂಥವ್ರನ್ನ ನಾವು ಬೆಳೆಸ್ಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿದ್ದು ತಮ್ಮೆಲ್ಲರಿಗೂ.
ಎಲ್ರಿಗೆ ನಮಸ್ಕಾರ. ಈ ದಿನ ಎರಡು ಸಾವಿರದ ಎಂಟನೇ ಒಂದು ನಿರ ದಿನದ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ಶ್ರೀಯುತ ಮಲ್ಲೇಶ್ ಅವರು ಮಾಡ್ತಾ ಇದ್ದಾರೆ. ಅವ್ರ ಸಂಗಡಿಗರು ಸೆಲ್ವಂ ಇದ್ದಾರೆ. ಅವರೆಲ್ಲ ಸೇರಿ ಈ ಒಂದು ದಾಸೋಹ ಅನ್ನದಾಸೋಹ ಮಾಡ್ತಾ ಇರೋದು ಭಾಳ ಒಂದು ಶ್ರೇಷ್ಠವಾದಂಥ ಕೆಲಸ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ವಿಶೇಷವಾಗಿ ಇಲ್ಲಿ ಭಾಳ ಜನ ಫ್ಯಾಕ್ಟ್ರಿ ವರ್ಕರ್ಸ್ ಇದ್ದಾರೆ. ಬಹಳ ಜನ ಕೆಲಸ ಹುಡ್ಕೊಂಡು ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಬೆಂಗಳೂರು ಸುತ್ತಮುತ್ತಲು ಇರುವಂಥ ಫ್ಯಾಕ್ಟ್ರಿಗಳಿಗೆ ಬರ್ತದೆ. ಸೊ ಎಷ್ಟೋ ಜನ ಒಂದೊತ್ತು ಊಟನೂ ಸಿಗ್ದಿರ ಹಸುಕೊಂಡಿಂದ ಹಸುವಿಂದ ಮಲಗಿರುವಂಥದ್ದು ಉದಾಹರಣೆ ಇದ್ದೇ ಇರ್ತವೆ. ಆ ದಿಕ್ಕಿನಲ್ಲಿ ಇವರೇನು ನಿರಂತರವಾಗಿ ಅನ್ನದಾಸೋಹ ಕೆಲಸ ಮಾಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ಒಂದು ಬಹಳ ಶ್ರೇಷ್ಠವಾದ ಕೆಲಸ, ಪುಣ್ಯದ ಕೆಲಸ ಅಂತ ಭಾವಿಸ್ತೀನಿ. ಮತ್ತು ನಾನು ಕೋವಿಡಲ್ಲೂ ಸಹ ಇವರು ಕಾರ್ಯಕ್ರಮ ಮಾಡಿರೋದ್ರ ಬಗ್ಗೆ ನಾನು ಕೇಳ್ಪಟ್ಟಿದ್ದೀನಿ, ಫೋಟೋಸ್ ಸಹ ನೋಡಿದ್ದೀನಿ. ಕೊರೋನಾ ಬಂದಾಗ ಭಾಳ ಜನಕ್ಕೆ ತಿನ್ನೋದಕ್ಕೆ ಊಟ ಇರಲಿ, ಭಾಳ ವಲಸೆ ಜನ ಹೋದರು, ಸುಮಾರು ಸಾವಿರಾರು ಜನ ಕೆಲಸ ಇಲ್ಲ ಅಂತ ನಡ್ಕೊಂಡು ಹೋದರು ಬೇರೆ ಬೇರೆ ರಾಜ್ಯಗಳಿಗೆ. ಆ ಸಂದರ್ಭದಲ್ಲಿ ಸಹ ವಿಶೇಷ ಶಿಬಿರಗಳನ್ನು ಮಾಡಿ ಊಟ ನೀಡಿದ್ದಾರೆ. ಈ ಒಂದು ಕೆಲಸದಲ್ಲಿ ಇವರಿಗೆ ದಾನಿಗಳು ಏನು ಸಹಾಯ ಮಾಡಿದ್ದಾರೆ, ಬೇರೆ ಎಲ್ಲರಿಗೂ ಇದೇ ರೀತಿ ಒಂದು ನಮ್ಮ ರಾಜ್ಯದ ಉಗ್ಲಕ್ಕೂ ಇಡೀ ದೇಶಕ್ಕೆಲ್ಲನೂ ಇವರು ಮಾದರಿಯಾಗಿ ಈ ಕಾರ್ಯಕ್ರಮನ ಮುಂದುವರಿಸ್ಬೇಕು. ಜೊತೆಗೆ ಅನ್ನದಾಸೋಹ ಜೊತೆಗೆ ಇವತ್ತು ಒಂದು ಕಾರ್ಯಕ್ರಮ ಇವರು ಈ ಚಳಿಗಾಲ ಬರ್ತಾ ಇದೆ, ಬೆಡ್ಶೀಟ್ ಕೊಡುವಂಥದ್ದು, ಬ್ಲಾಂಕೆಟ್ ಕೊಡುವಂಥದ್ದು, ಮತ್ತು ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು ಕೊಡೋ ವಿತರಣೆ ಮಾಡುವಂಥ ಕೆಲಸನೂ ಮಾಡ್ತಾ ಇದ್ದಾರೆ. ಇದು ಸಹ ಒಳ್ಳೆಯ ಕಾರ್ಯಕ್ರಮ. ಇದು ಸಮಾಜದಲ್ಲಿ ಉತ್ತಮ ಸಮಾಜದ ಕಟ್ಟೋದಕ್ಕೆ ಒಂದು ನಿದರ್ಶನ ಆಗ್ತದಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.